ಅಯ್ಯಯ್ಯೋ ಕಲ್ಲವಕ್ಕಾರ ಎಲ್ಲವಕ್ಕಾರ ಬಂದ್ರಿ, ಓಡಿ ಬರ್ರಿ ಕಲ್ಲವಕ್ಕಾರ. ಅಯ್ಯಯ್ಯ ನನ್ನಡ ಮುರಿತಯವ್ವ, ಹೋತ್ರೇ ಹೋತು ನನ್ನಡ ಹೋತಯವ್ವ, ಬಿದ್ನೆ ನಾನು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲ ಸೌಜನ್ಯ, ನಿಮ್ಮ ಅತ್ತಿ ನೀನ್ ಸಂಜೆ ಮುಂದೆ ಹೋದ್ಲನ? ಯಾವಾಗ ಬರ್ತಾಳಂತ ಮಗಳ ಮನಿ ಅಂತ? ಬರುದದು ಏನ್ ಹೇಳಿಲ್ರಿ ಕಲ್ಲವಕ್ಕಾರ, ಯಾವಾಗ ಬರ್ತಾರ ಏನ? ಒಟ್ಟ ನಿನ್ ಸಂಜೆ ಮುಂದೆ ಹೋಗ್ಯಾರ್ರಿ. ಹಾ, ಇವತ್ತೊಂದನ ಇದ್ದು ನಾಳೆ ಅದು ಬರ್ಬೋದ್ರಿ. ಮತ್ತ ಅಲ್ಲಿ ಫಂಕ್ಷನ್ದಾರು ಕರ್ದು ಹೋಗಿದ್ರಲ್ರಿ ಅವ್ರು, ಅದಕ್ಕೆ ಹೇಳಿ ಹೋಗಿದ್ರಿ ನಮ್ಮ ಅತ್ತಿಯಾರು, ಕಲ್ಲವ್ ಹೊಕ್ಕಾಳು ಆಕಿ ಕೂಡ ಹೋಗು, ಹೋಗುಲೇ ಇದ್ರ ಮತ್ತ ಬಂದೇ ಇಲ್ಲ ಬಂದೇ ಇಲ್ಲ ಅಂತಾರ, ಹೋಗಿ ಉಂಡ್ ಬಾ ಅಂದಿದ್ರಿ. ಅದಕ್ಕೆ ನಿಮ್ ಜೊತೆ ಬನ್ನಿರಿ ನಾನು. ಹೌದನ, ಚಲೋ ಆತ್ ಬಿಡು. ಪಾಪ ಮತ್ ಮನಿ ಹಾಕ್ಸಾಳ ಸಂಗವಕ್ಕ ಕರ್ದು ಹೋಗಿದ್ಲು, ಓನ್ಯಾಗೆಲ್ಲ ಬಂದು ಹೋಗ್ಲಿಲ್ಲ ಅಂದ್ರ ಬಂದೇ ಇಲ್ಲ ಬಂದೇ ಇಲ್ಲ ಅಂತಿದ್ಲು. ನೀ ಬಂದಿದ್ ಚಲೋ ಆತ್ ಬಿಡು. ಹ್ಮ್, ಊಟ ಚಲೋ ಆಗಿತ್ತಲ್ಲ, ಚಲೋ ಮಾಡಿದ್ರು. ಹೌದ್ರಿ ಕಲೋಕರ, ಚಲೋ ಆಗಿತ್ತು, ಮಸ್ತ್ ಆಗಿತ್ತು ನೋಡ್ರಿ ಊಟ. ಸ್ವೀಟ್ ಗೋಧಿ ಹುಗ್ಗಿ ಮಾಡಿದ್ರಲ್ರಿ, ಭಾರಿ ಆಗಿತ್ತು ನೋಡ್ರಿ, ರುಚಿ ಆಗಿತ್ತು. ಹ್ಮ್ ಹೌದ್ವಾ, ರುಚಿ ಆಗಿತ್ತು. ಈ ಗಿರ್ಜಾವದ ಹೋಗೇ ಬಿಟ್ರನ ಲಗುನ ಮನಿಗೆ, ನಿಂದ್ರವ ಅಂದ ನೀ ಹಂಗ ಹೋಗ್ಯಾರ ನೋಡ್ ನನ್ ಕರೀಲೆ. ಬಾರ ಸೌಜನ್ಯ, ನಾವು ಲಘು ಲಘು ಹೋಗುನ, ಮನ್ಯಾಗ ಹಾರೆ ಎಲ್ಲ ಹಂಗ ಬಿಟ್ಟು ಬಂದ ನೀವ ಹೋಗಿ ಮಾಡ್ಕೊಂಡ್ರಾತಂತೇಳಿ ಅದಕ್ಕೆ ಲಘು ಲಘು ಹೋಗಿ ಹಾರೆ ಮಾಡ್ಬೇಕು. ಬಾ ಬಡ ಬಡ ಹೋಗುನ. ಅಯ್ಯೋ ಎಷ್ಟು ಚಲೋ ಆಗ್ಯಾವ ನಿಂಬಿಕಾಯಿ, ದೊಡ್ಡ ದೊಡ್ಡ ಆಗ್ಯಾವ ನೋಡು. ಉಪ್ಪಿನಕಾಯಿ ಹಾಕು ನಿಂಬಿಕಾಯಿ ಕಾಣ್ತತಿವು, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ, ಎಂತ ಚಲೋ ಆಗ್ಯಾವು. ಒಂದ್ ನಾ ಕರ್ಕೊಂಡು ಹೋಗು ನಾನು, ಉಪ್ಪಿನಕಾಯಿ ಹಾಕಾಕ್ ಬರ್ತತಿ. ಏ ಸೌಜನ್ಯ, ಇಲ್ಲಿ ನಿಂತ ಏನ್ ಮಾಡಕತ್ತೀವ ನೀನ? ನಾನು ಹಿಂದಿಂದ ಬರಾಕತ್ತಾ ಬಿಡು ಅಂತೇಳಿ ಹಂಗ ಹೊಂಟನ್ ಮಾತಾಡ್ಕೊಂತ, ನೀ ನೋಡಿರ ಇಲ್ಲೇ ನಿಂತಿ, ಏನ್ ನೋಡ್ಕೊಂತ ನಿಂತಿ? ಕಲವಕಾರ ನಿಂಬಿಕಾಯಿ ನೋಡ್ರಿ ಎಷ್ಟ್ ಚಲೋ ಆಗ್ಯಾವು. ಗಿಡ ನೋಡ್ರಿ ಇದನ್ನ ತುಸಾ ದೊಡ್ಡದಾಗೈತೆ, ಎಂತ ದೊಡ್ಡದಾಗೈತಿ, ಮಸ್ತ್ ಆಗ್ಯಾವ ನೋಡ್ರಿ ನಿಂಬಿಕಾಯಿ. ಹ್ಮ್ ಹೌದಾ ಸೌಜನ್ಯ, ಚಲೋ ಆಗೈತಲ್ಲ. ಆಕಿ ಎಲ್ಲವ ಭಾರಿ ಅದಾಳ ನೋಡಕಿ, ಹಿತ್ತಲ್ದಾಗ ಬಾಕಲ್ದಾಗ ಎಲ್ಲಾ ಕಡೆ ಇಂಥ ಗಿಡಗಳು ಹಚ್ಬಿಟ್ಟಾಳು, ಎಲ್ಲಾ ತರದ ಗಿಡ ಹಚ್ಚಾಳು, ಎಂತ ದೊಡ್ಡದಾಗೈತಿ ನೋಡು, ಮಸ್ತ್ ಆಗ್ಯಾವಲ್ಲ ದೊಡ್ಡ ದೊಡ್ಡ ಕಾಯಿ. ಹ್ಞೂ ರೀ ಕಲವಕಾರ, ಒಂದ್ ನಾಲ್ಕ ನಾಲ್ಕು ಹರ್ಕೊಂಡು ಹೋಗುಣ್ರಿ. ಯವ್ವ ಬ್ಯಾಡ ಸೌಜನ್ಯ, ಬ್ಯಾಡ ಅಂದ್ರ ಬೇಡ. ಆಕಿ ನೋಡಿಲು ಎಲ್ಲವನ್ನ ಜಗಳ ಗಂಟೈತಿ ಯವ್ವ, ಅದು ಜಗಳಕ್ಕ ಬರ್ತದ ಹಂಗ, ಜಗಳ ಅಂದ್ರ ಜಲ್ದಿನ ತಗೊಂಡ್ ಬರ್ತಾಳು. ಬ್ಯಾಡ ಯವ್ವ ಬ್ಯಾಡ, ಅವು ಮೊದ್ಲ ಮ್ಯಾಲ ಬೇರೆ ಅದಾವು, ಕೆಳಗಿದ್ರ ಹರ್ಕೊಂಡ್ ಹೋಗಿದ್ದೀವಿ ಒಂದ್ ನಾಲ್ಕು, ಇನ್ನು ಮ್ಯಾಲ ಹೆಂಗ ಹರ್ಕೊಳ್ಳೋದೋನ, ಬ್ಯಾಡವಾ ಸುಮ್ನೆ ಮನಿಗ್ ಹೋಗೋಣ ಬಾ. ಆಕಿ ಹಿತ್ತಲ್ದಾಗ ಬಾಕಲ್ದಾಗ ಹಂಗ ಮನುಷ್ಯರ ಅಡ್ಡಾಡಿರ ಜಗಳ ಮಾಡ್ತತಿ. ಐ ಇಲ್ಯಾಕ ಐತಿರ್ ನೀವು, ರೋಡ್ ಇಲ್ಲನ ನಿಮಗ, ರೋಡ್ ಇರ್ದ ಹೋಗ್ರಿ, ನಮ್ಮ ಹಿತ್ತಲ್ದಾಗ ಎದಕ್ ಬರ್ತೀರಿ, ನಮ್ಮ ಬಾಕಲ್ದಾಗ ಎದಕ್ ಬರ್ತೀರಿ ಅಂತೇಳಿ ಹಂಗ ಗಂಟ್ಲ ಹರ್ಕೋತತಿ. ಒಂದ್ ಅಳತಿ ನಾಯಿ ಮಾಡ್ದಂಗ ಮಾಡ್ತತಿ. ಇನ್ನಾಕಿ ಹಿತ್ತಲ್ದಾಗ ನಿಂಬಿಕಾಯಿ ಹರ್ದಿವಿ ಅಂದ್ರ ನಮ್ಮ ಮನೆಗೆ ಬರ್ತಾಳೆ ಆಕಿ, ನಮ್ಮನ್ ಹಿಟ್ಟಿನ ಚೀಲ ನಾಯಿ ಹರ್ದಂಗ ಮಾಡ್ತಾಳ. ಬ್ಯಾಡ ಸೌಜನ್ಯ, ಬ್ಯಾಡ ಅಂದ್ರ ಬೇಡ, ಬಾ ಹೋಗುನ್ ಬಾ ಮನಿಗೆ ಹೋಗುನಂತ. ಏ ಏನಾಗುಲ್ರಿ ಕಲ್ಲವಕಾರ, ಎಷ್ಟು ಚಂದ ಆಗ್ಯಾವ ನೋಡ್ರಿ ನಿಂಬಿಕಾಯಿ, ನೋಡಿದ್ರ ಬಿಟ್ಟು ಹೋಗಾಕ ಮನಸ್ಸ ಆಗ್ವಲ್ದು ನನಗ. ಒಂದ್ ನಾಲ್ಕ ನಾ ಕರ್ಕೊಂಡು ಹೋಗುನಂತ, ಏನಾಗುಲ್ ತಗೋರಿ. ಅವ್ರ ಎಲ್ಲ ಹೋಕಾರ ಈಗ ಅಚ್ಕೆ ಇಚ್ಕ ತುರ್ಬ ಹಾಕೊಂಡಾರಲ್ರಿ, ಅವ್ರ ಇಲ್ರಿ, ಅವ್ರು ಇನ್ನ ಬಂದೇ ಇಲ್ರಿ ಮನೆಗೆ. ಅಲ್ಲಿನ ಊಟ ಮಾಡಾಕತ್ತಿದ್ರಿ ಅವ್ರು, ಊಟಕ್ಕಿನ್ನ ಪಾಳೆ ಹಚ್ಚಿದ್ರು. ಹಾ, ಮನೆ ಓಪನಿಂಗ್ ಹೋಗಿದ್ವಲ್ಲ ಅಲ್ಲಿ, ಅವ್ರು ಎಲ್ಲಿ ಇಷ್ಟು ಲಗು ಬರ್ಬೇಕ್ರಿ? ಅವ್ರು ಬರುಗುಟ್ಲೆ ಅಂದ್ರೆ ಒಂದ್ ನಾಲ್ಕ ನಾ ಕರ್ಕೊಂಡು ಹೋಗುಣ್ರಿ, ಹೆಚ್ಚಿಗೆ ಬೇಡ್ರಿ, ನಾಲ್ಕ ಅಂದ್ರ ನಾಲ್ಕ ಅಷ್ಟ ಕರ್ಕೊಂಡು ಹೋಗುಣ್ರಿ ಕಲವಕಾರ. ನನಗರ ಈ ನಿಂಬಿಕಾಯಿ ನೋಡಿಂದ ಬಿಡಾಕ ಆಗವಲ್ರಿ, ಒಂದ್ ನಾಲ್ಕು ಹರ್ಕೊಂಡು ಹೋಗಬೇಕ ಅನ್ಸಾಕತ್ತತಿ. ಪ್ಲೀಸ್ ರೀ ಕಲಕಾರ, ಹರ್ಕೊಂಡು ಹೋಗುನಂತ. ನಾ ಏನಾರ ಈ ನಿಂಬಿಕಾಯಿ ಹರ್ಕೊಲೆ ಹಂಗ ಹೋದ್ನಿ ಅಂದ್ರೆ ನನಗೆ ಎರಡ್ ಮೂರ್ ದಿನ ನಿದ್ದೆ ಹತ್ತುದಿಲ್ರಿ. ಅಯ್ಯೋ ಎಷ್ಟು ದೊಡ್ಡ ಇದ್ದು ನಿಂಬಿಕಾಯಿ, ತಂದರ ತರಬೇಕಿತ್ತು, ಉಪ್ಪಿನಕಾಯಿ ಹಾಕ್ತಿದ್ನಿ, ಅದಕ್ಕರ ಬರ್ತಿತ್ತು ಇದಕ್ಕರ ಬರ್ತಿತ್ತು ಅಂತ ಹೇಳಿ ಬರೇ ಜೀವ ಮರಗ್ತತ್ರಿ. ಅದಕ್ಕೆ ಒಂದ್ ನಾಲ್ಕ ಹರ್ಕೊಂಡು ಹೋಗುಣ್ರಿ ಕಲವಕಾರ.
ಯವ್ವ ಬ್ಯಾಡ ಯವ್ವ ಸೌಜನ್ಯ, ಹೇಳುದು ಕೇಳು. ಮತ್ತೆ ನಗಡೆ ಮನೆಗೆ ಬರ್ತಾಳ ಆಕಿ ಜಗಳಕ್ಕ, ಎದಕ್ ಬೇಕಾಗೈತಿ? ಬ್ಯಾಡ ಬಾರ ಯವ್ವ, ಪ್ಯಾಟ್ಯಾಗ ತರ್ಸುಂತೆ ಬಾ. ನಿನ್ ಗಂಡ ಹತ್ತು ಹೊಂಟ್ರ ಪ್ಯಾಟ್ಯಾಗ ಇರ್ತಾನ, ಒಂದೊಂದ್ ಹತ್ತು ರೂಪಾಯಿ ತಂದ್ರ ಸಾಕ್ವಾ, ಹ್ಮ್ ರಗಡ್ ಬರ್ತಾವು. ಬಾರ ಯವ್ವ, ಬ್ಯಾಡ ಬಾ. ಏ ತಡ್ರಿ ಕಲವಕರ, ಏನಾಗುಲ್ಲ, ನೀವೇನ್ ಹರ್ಕೋಬೇಡ್ರಿ, ನಾ ಹರ್ಕೋತಾನಂತ. ನೀವ್ ಹಂಗ ನೋಡ್ರಿ, ಯಾರ ಬಂದ್ರ ಬಿಟ್ರೆ ನೋಡ್ಕೊಂತ ನಿಂದ್ರಿ, ನಾ ಎಲ್ಲ ಹರ್ಕೋತಾನಂತ. ಸುಮ್ನೆ ಇರಿ, ಏನಾಗುಲ್ಲ. ಹ್ಮ್ ಕೈ ನಿಲುತ್ತಾವ್ ನೀವು? ನಿಲುಕುದಿಲ್ಲ, ಮ್ಯಾಲದವು, ಹೆಂಗ್ ಹರಿದಿವ್ನ? ಇವ ಈಕೇನೇವ ಪಾರಕ್ಕನ್ ಸೊಸಿ ಅಲ್ಲ ಹಾದ್ ಹೋಗಾಕತ್ತೆ, ಸುಮ್ನ ಬರ್ಬೇಕಿಲ್ಲ ನಿಂಬಿಕಾಯಿ ಅಂತಿಕಿಗೆ. ಏನೇವ ಎಟ್ ಹೇಳಿರು ಕೇಳವಳು. ಏ ಸೌಜನ್ಯ ಬ್ಯಾಡ್ ಬಾರ ಯವ್ವ, ಸುಳ್ಳ ಜಗಳ ಮತ್ತೆ ಜಗಳ ಮಾಡೋದಕ್ಕತಿ, ಬ್ಯಾಡ್ ಬಾ, ನಾ ಹೇಳುದ್ ಕೇಳು. ಏ ಏನಾಗುಲ್ ತಡ್ರಿ ಕಲವಕಾರ, ಅವ್ರಿನ್ನ ಬಂದಿಲ್ಲ, ಇನ್ನ ಅಲ್ಲೇ ಅದಾರ ಅವ್ರು. ಅವರು ಎಲ್ಲ ಊಟ ಮಾಡಿ ಎಲ್ಲೆಡ್ಕಿ ಹಾಕೊಂಡು ಕುಂತು ನಿಂತು ಬರುಗುಟ್ಲೆ ಒಂದ್ ನಾಲ್ಕು ಹರ್ಕೊಂಡು ಹೋಕ್ಕೇವಿ. ಎದಕ್ ಹಂಗ್ ಮಾಡಾಕತ್ತೀರಿ? ತಡ್ರಿ ಹೋಗುನ್ ತಡ್ರಿ. ಹಾ ಕಲ್ಲೈತಲ್ಲಿ, ಕಲ್ಲೋಗಿನ್ ತಡಿ, ಬೀಳತಾವ್. ಯಾವ ನನ್ನ ಹಣಿಯ? ಅಯ್ಯಯ್ಯವ್ವ, ನನ್ನ ಹಣಿಗೆ ಒಗದಲ್ಲ ಯವ್ವ ಕಲ್ಲು, ನೋಡ್ಕೊಂಡು ಒಗಿಬೇಕಿಲ್ಲ ಯವ್ವ, ಹೋತ ಯವ್ವ ನನ್ನ ತಲಿ. ಅಯ್ಯಯ್ಯೋ ಯವ್ವ. ಏ ಕಲೋಕರ, ನಿಮಗ್ ಬಡಿತಾ? ಅಯ್ಯಯ್ಯೋ, ನಾ ಇತ್ತಾಗ ಹೋಗ್ಯಾಕ ಹೋದ್ನರಿ, ಅಲ್ಲಿ ಯಾಕೆ ನಿಂತೀರಿ ನೀವು? ಇತ್ತಾಗಿನ ಕಲ್ಲು ಅತ್ತಾಗ ಬಂತ್ ನೋಡ್ರಿ ಅದು. ನಾ ಏನ್ ಬೇಕಂತ ಒಗ್ದಿಲ್ರಿ ನಿಮಗ. ಬಾಳ್ ನೋವು ಆತನ್ರಿ ಕಲೋಕಾರ. ಇತ್ತಾಗ ಬರ್ರಿ ಇತ್ತಾಗ. ಯವ್ವ ಸೌಜನ್ಯ, ಅಂತ ಬರೇ ಹೋಗದಿಲ್ಲ ಯವ್ವ, ಹೋಗ ಯವ್ವ, ನಿಂಬಿಕಾಯಿನೂ ಬೇಡ ಏನು ಬೇಡ, ಮನಿಗೆ ಹೋಗೋಣ ಬಾರ ಯವ್ವ. ಏ ಕಲ್ಲವಕಾರ, ಅದೇನ ಮಿಸ್ಟೇಕ್ ಆಗಿ ಆ, ಬಂತ್ರಿ ನಿಮ್ ಕಡೆ ಕಲ್ಲ. ಈ ಸತ ಹಂಗ ಆಗುದಿಲ್ರಿ, ಈ ಸತ ಒಂದ್ ನಾಲ್ಕು ಹರ್ದ ಬಿಡ್ತೇನ್ರಿ. ಹೋಗುನ್ ತಡ್ರಿ ಹೋಗುನ, ಇಲ್ಲಿ ಮಠ ಬಂದೇವ್ರಿ, ಒಂದ್ ಕಲ್ಲು ಒಗದ ಬಿಟ್ಟೇವ್ರಿ, ಮತ್ತಿನ್ ಕಾಯಿ ಬೀಳು ಮಠ ನಿಂದ್ರು ನಿಂದ್ರಾಕ ಆಗುದಿಲ್ಲನ್ರಿ. ತಡ್ರಿ ಕಲ್ಲವಕಾರ, ಹೋಗಿ ಬಿಡನ್. ನಾಲ್ಕ ಅಂದ್ರ ನಾಲ್ಕ ಕಾಯ್ರಿ. ನೀವು ಈ ಕಡೆ ನನ್ ಕಡೆ ನಿಂದ್ರ ಬರ್ರಿ. ಆ, ನಾ ಕಲ್ಲು ಹೋಗಿದ್ದು ಮತ್ತೆ ನಿಮ್ ಕಡೆ ಬಂತಂದ್ರ ಮತ್ತೆ ನೋವಾಕತ್ರಿ. ಈ ಕಡೆ ನಿಂದ್ರ ಬರ್ರಿ ನೀವು. ಈ ಸತ ಚಂದದ ಹೋಗಿತೇನ್ರಿ, ಬಿದ್ದ ಬಿಡ್ಬೇಕ್ರಿ ಅವ್ನ ನಾಲ್ಕು ಕಾಯಿ, ಒಂದ ಕಲ್ಲಿಗೆ ನಾಲ್ಕು ಕಾಯಿ ಹೊಡೆದ ಬಿಡ್ತೇನ್ರಿ ಈ ಸತ. ಬರ್ರಿ ಈ ಕಡೆ ನಿಂದ್ರ ಬರ್ರಿ ನೀವು. ಈಕೆ ಎಲ್ಲಿ ಯಾಕೆ ಜೋಡಾದ್ಲ ಯವ್ವ ಈಕೆ? ಸುಮ್ಮನೆ ಪಾರಕ್ ನನ್ನ ಜೊತೆ ಬಂದಿದ್ಲಂದ್ರ ತನ್ನಗ ಊಟ ಮಾಡಿ ಮನೆಗೆ ಹೋಗಿದ್ದೀವಿ. ಈಕೆ ನೀವು ಜಿಪ್ಪುನ ಸೊಸಿ, ಈಕಿ ನಿಂಬಿಕಾಯಿ ನೋಡಿಳಂತ ಹರ್ಕೋಕ್ ನಿಂತಾಳು. ಈಗ ಬಿಟ್ಟು ಹೋದೇನ ಒಂದು ಮಾತು, ಈ ಕಲ್ಲವ ಕರ್ ಕರ್ಕೊಂಡು ಹೋಗಿ ಬಿಟ್ಟು ಬಂದ್ರ ನನ್ನ ಅಂತೇಳಿ ಅತ್ತಿ ಮುಂದೆ ಹೇಳಿಳಂದ್ರ ಮತ್ತೆ ಪಾರಕ್ ಏನಾರ ತಿಳ್ಕೊಂಡು ತಿಳ್ಕೊತಾಳ. ಕರ್ಕೊಂಡು ಹೋಗ್ಬೇಕಂದ್ರ ಈ ನಿಂಬಿಕಾಯಿ ಹರ್ಕೋಬೇಕಂತಾಳ. ಏನೇ ಇವ ಇದು ಪಜೀತಿ ನಂದು. ಆತ್ ತಗೋರ ಯವ್ವ, ಈ ಸತವಾಗಿ ಕಲ್ಲು ಒಂದ್ ನಾಲ್ಕ ನಾಲ್ಕು ಹರ್ಕೋಲಗುಣ ಹೋಗುನಂತಿನ್. ಹ್ಞೂ ಆತಡ್ರಿ ಕಲ್ಲವಕರ, ಈ ಸತ ನೋಡ್ರಿ ಬಿದ್ದ ಬೀಳ್ತಾ ನೋಡ್ರಿ. ಈ ಸತ ಈ ಕಲ್ಲಿಗೆ ಒಂದ್ ನಾಲ್ಕು ಕಾಯಿ ಬಿದ್ದ ಬಿಡ್ತಾ ನೋಡ್ರಿ. ಹೆಂಗ್ ಹೋಗಿತ್ತೆ ನೋಡ್ರಿ ಈಗ. ಯಾ ಡಾಮ್ ಡೂಮ್ ಡಾಮ್ ಡೂಮ್ ಜೂಮ್ ಅಂತಾರ. ಛೇ ಬೀಳಿಲ್ಲ, ಜಸ್ಟ್ ಮಿಸ್. ಏನಂದೆ ಸೌಜನ್ಯ ಕಲ್ಲಿಗೆ? ಏನ ಡಾಮ್ ಡೂಮ್ ಜೂಮ್ ಅಂತಾರಂತ ಏನೋ ಅಂದಿ? ಏನ ಮಂತ್ರ ಹಾಕಿನ್ ಬಿಡ್ರಿ ಈ ಸತಾರ ಹಂಗರಾಗಿ ಬೀಳ್ಲಿ ಅಂತ ಹೇಳಿ. ಮಂತ್ರ ಗಿಂತ್ರ ಹಾಕಿರ ಕಲ್ಲೊಂದಿಟ್ಟು ಹೆದರಿ ಹೋಗಿ ಸೀದಾ ನಿಂಬಿಕಾಯಿಗೆ ಕುಂದ್ರಲಿ ಅಂತ ಹೇಳಿ ಹಂಗಾನಿರಿ. ಏನೂ ಆಗ್ಲಿಲ್ರಿ, ಎಲ್ಲಾ ಫೇಲ್ ಆತು. ಕೆಳಗ್ ಬಿತ್ತು ನೋಡ್ರಿ ಕಲ್ಲು, ಒಂದ್ ಕಾಯಿ ಬೀಳಿಲ್ಲ. ಈಗ ಹೆಂಗಾರ ಮಾಡಿ ಈ ನಿಂಬಿಕಾಯಿ ಹರಿಯಬೇಕ. ದೊಡ್ಡ ದೊಡ್ಡ ನಿಂಬಿಕಾಯಿ ಎಂತ ಚಲೋ ಅದವು, ಉಪ್ಪಿನಕಾಯಿ ಹಾಕಿರ್ನ ಮಸ್ತ್ ಅಕ್ಕವು. ಹ್ಮ್ ಏನ್ ಮಾಡುದೀಗ? ಗಿಡ ಹತ್ತಿ ಹರಿದ್ರ ಹೆಂಗ? ಸೌಜನ್ಯ, ಅವು ಮ್ಯಾಲದ ಬಾರೇವ, ಅವಕ್ಕೆಲ್ಲ ಕೆಳಗ್ ನಿಂತ್ ಕಲ್ಲು ಒಗದ್ರ ಬಡಿದ ಬೀಳುದಿಲ್ಲವು. ಬ್ಯಾಡ್ ಬಾರೇವ, ಹೋಗುಣ ಬಾ. ಅವಕ್ಕ ಗಿಡ ಹತ್ತಾರ ಆಗ್ಬೇಕು, ಗಿಡ ಹತ್ತಿ ಹರದ್ರ ಅದೊಂದು ಮಾತನ್ಯ. ಸುಮ್ನೆ ಇಲ್ಲಿ ನಿಂತ ಕಲ್ಲು ಹಾಕೊಂತ ನಿಂತ್ರಿ ಏನು ಸುಳ್ಳ ಟೈಮು ವೇಸ್ಟು, ಎಲ್ಲ ವೇಸ್ಟ್, ಹೌದಿಲ್ಲ? ಏನಾಗುದಿಲ್ಲ ಬಾ, ಸುಮ್ನೆ ಹೋಗುನ್ ಬಾ, ಮನಿಗೆ ಹೋಗುನ್ ಬಾ. ಹೌದ್ರಿ ಕಲ್ಲವಕ್ಕರ, ನೀವ್ ಹೇಳ್ದಂಗ ಗಿಡ ಹತ್ಬೇಕ್ರಿ. ಗಿಡ ಹತ್ತಿರನ್ರಿ ನಾಲ್ಕು ಯಾಕ್ರಿ, ಒಂದ್ ಎಂಟ್ ಹತ್ತು ಕಾಯಿ ಹರ್ಕೋಬೋದ್ರಿ ಚಲೋ ಚಲೋವು. ಹ್ಮ್ ಯಾರ್ರೀ ಗಿಡ ಹತ್ತಾರ?
ಕಲ್ಲವಕ್ಕಾರ ಅದೇನಂದ್ರಿ, ಆದ್ರಿ ನಾನು ಕೆಳಗ್ ನಿಂತ ನಿಮ್ಮನ್ನ ಹತ್ತಿಸ್ತೇನ್ರಿ ಮ್ಯಾಲೆ, ನೀವು ಹತ್ತಿ ಒಂದ್ ಎಂಟತ್ತು ಕಾಯಿ ಹರಿರಿ, ಹರಿದು ಲಗುನ ಜಿಗದ್ ಬಿಡ್ರಿ, ತಗೊಂಡಾರ ಹೋಗ್ಬಿಡುನಂತ. ಈಗ ಯಾರಿಲ್ರಿ ಕಲ್ಲವಕ್ಕಾರ, ನಿಮಗೊಂದಿಷ್ಟ ನನಗೊಂದಿಷ್ಟ ಅಕ್ಕಾವ್ರಿ. ಏನು ನಾನು ಗಿಡ ಹತ್ಬೇಕ? ಯವ್ವ ಒಲ್ಲೆ ಯವ್ವ ನಾನು, ಹಾ ಮುರ್ಕೊಂಡ್ ಬಿದ್ದಿದ್ನಿ ಅಂದ್ರ ನಡ ಮುರ್ಕೊಳ್ಳು ಆಟ. ಒಲ್ಲೆ ಯವ್ವ ನಾನು, ನನಗ್ ಗಿಡ ಅದು ಹತ್ತಾಕ್ ಬರುದಿಲ್ವಾ? ಮೊದ್ಲೇನ ಸಣ್ಣಾಕಿದ್ದಾಗ ಹತ್ತಿದ್ನಿ, ಈಗ ಹತ್ತಿ ರೂಢ ಇಲ್ಲ ಏನಿಲ್ಲ, ಬ್ಯಾಡ ಯವ್ವ. ನಾ ಒಲ್ಲೆ ಯವ್ವ ಸೌಜನ್ಯ, ಒಲ್ಲೆ ಅಂದ್ರ ಒಲ್ಲೆ ನಾನು. ಅಯ್ಯಯ್ಯ ಏನಾಗುದಿಲ್ರಿ ಕಲವಕ್ಕಾರ, ಮೊದ್ಲು ಸಣ್ಣರಿದ್ದಾಗ ಹತ್ತಿದ್ರಿಲ್ರಿ, ಒಮ್ಮೆ ಹತ್ತಿರ ಮುಗಿತ್ರಿ ಅದು, ಹ್ಞೂ ಸಾಯಿ ಮಠ ಮರಿಂಗಿಲ್ರಿ ಕಲತ್ ವಿದ್ಯೆನ. ನೀವ್ ಹೆಂಗ್ ಮರಿತೀರಿ? ಏನಾಗುಲ್ ಬರ್ರಿ, ನಾನು ಹತ್ತಿಸ್ತೇನೆ, ನೀವು ಹತ್ರಿ ಮ್ಯಾಲೆ, ನೀವು ಮ್ಯಾಲಿಂತ್ರ ಹರ್ದರ್ದ್ ಹೋಗಿರಿ, ನಾ ಆರಿಸ್ಕೊಂಡು ಆರಿಸ್ಕೊಂಡು ಇದನ್ನ ಮಾಡಿ ಇಟ್ಕೋತೇನ್ರಿ, ಮನಿಗೆ ಹೋಗಿ ಹಂಚ್ಕೊಳ್ಳುನಂತ್ರಿ, ನಿಮಗಷ್ಟು ನಮಗಷ್ಟು. ಬರ್ರಿ ಕಲವಕ್ಕಾರ ಬರ್ರಿ, ಲಗುನ ಬರ್ರಿ, ಮತ್ತವ್ರು ಎಲ್ಲ ಒಕ್ಕಾರ ಬರ್ತಾರೆ, ಜಲ್ದಿ ಬರ್ರಿ, ಜಲ್ದಿ ಜಲ್ದಿ ಹತ್ ಬರ್ರಿ, ಹತ್ರಿ ಹತ್ರಿ ಜಲ್ದಿ ಹತ್ರಿ. ಏವ ಸೌಜನ್ಯ ನಾ ಹೇಳುದ್ ಕೇಳ, ನಾ ಒಲ್ಲೆ, ನನಗೆ ಹತ್ತಾಕ್ ಬರುದಿಲ್ಲ. ಅಯ್ಯೋ ಬರುದಿಲ್ಲ ಬರುದಿಲ್ಲ ಅಂದ್ರೆ ಬರುದೇ ಇಲ್ರಿ ಅದು. ಮನಸ್ ಮಾಡ್ರಿ ನೀವು, ಮನಸ್ಸಿದ್ರೆ ಮಾರ್ಗ. ಹತ್ರಿ ಹತ್ರಿ ಜಲ್ದಿ ಹತ್ರಿ, ಲಗುನ ಹತ್ರಿ. ಹಾ ಹಾ ಹಂಗೆ ಹಂಗೆ ರೀ ಕಲವಕ್ಕಾರ, ಅಲ್ಲೇ ಅಲ್ಲೇ ಬಾಜುಕದ ನೋಡ್ರಿ, ಹರಿದ್ ಕೆಳಗ್ ಹೋಗಿರಿ.
ಏಕಿ ಹೆನಾವರ್ಲಿ ಏನ್ ಜೋಡಾದ್ಲೇಕಿ ಹತ್ತಿಸ ಬಿಟ್ಲಲ್ಲ ಗಿಡಾನು. ಯವ್ವ ಯವ್ವ ಅಳಗ್ಯಾಡ್ದಂಗ ಆಗಕತ್ತೈತಿ ಇದು, ಎಲ್ಲಿ ಬೀಳ್ತೇನೆ ನಾನು?
ಕಲವಕ್ಕ ಈಚೆ ಕಡೆ ಈಚೆ ಕಡೆ ಎಡಗೈಲೆ ಈಚೆ ಕಡೆ ದೊಡ್ಡದೈತ್ ನೋಡ್ರಿ, ಇಲ್ಲಿ ಹರಿದ್ ಕೆಳಗ್ ಹೋಗಿರಿ.
ಎಲ್ಲೈತೆ ಸೌಜನ್ಯ, ನನ್ನ ಕೈಯ ಬಿಡಾಕ ಆಗ್ವಲ್ದು, ಅಳಗ್ಯಾಡಕತ್ತೈತೆ ಗಿಡ. ನಾ ಬಿದ್ದಿದ್ನಿ ಅಂದ್ರ ನಡಾನ ಮುರಿತೈತೆ ನಂದು, ಏನ್ ಮಾಡ್ಲೆ ನಾನು? ಇವನ ಒಲ್ಲೆ ನಾ ಇಳಿತೇನೆ, ಹಗರ್ಕ ಇಳಿಸ್ಕೊರ ನನ್ನ.
ಅಯ್ಯೋ ಕಲ್ಲೋಕರ ಹೆದರ್ಬೇಡ್ರಿ ನೀವು, ಹೆದರಿರ್ ಮಾತಾಟು ಒಳಗೆ ಆಡ್ತೀರಿ, ಹೆದರ್ಬೇಡ್ರಿ, ಮನಸ್ ಮಾಡ್ರಿ, ಮನಸ್ಸಿದ್ದರೆ ಮಾರ್ಗ. ಏನಾಗುಲ್ರಿ, ಗಟ್ಟಿ ಜೀವ ಮಾಡ್ರಿ, ಹತ್ತೆ ಬಿಟ್ರಿ. ಈಗ ಏನಾಗುಲ್ರಿ, ಅಲ್ಲೇ ಒಂದ್ ಕೈಲೆ ಗಿಡ ಹಿಡ್ಕೊರಿ, ಒಂದ್ ಕೈಲೆ ಈಚೆ ಕಡೆ ಈಚೆ ಕಡೆ ಮ್ಯಾಲೆ ಎತ್ರಿ, ಅದನ್ನ ಕೈ ಎಡಗೈ ಅಲ್ಲೇ ನೋಡ್ರಿ ಮ್ಯಾಲೆ, ಹಿಂಗ್ ಹರ್ದಾರ ಹಿಂಗ್ ಕೆಳಗ್ ಹೋಗಿರಿ, ಏನಾಗುದಿಲ್ಲ. ಹಗರ್ಕ ಹಗರ್ಕರಿ ನೀವು, ಏನ್ ಬೀಳುದಿಲ್ಲ ತಗೋರಿ, ನಾ ಅದನ್ನಿಲ್ಲೇ ಬೀಳುದಿಲ್ರಿ, ನೀವು ಗಟ್ಟಿಗೆ ನಿಂದ್ರಿ. ನೀವು ನೀವು ಬಿದ್ರ ನಾ ಎಲ್ಲ ನೋಡ್ಕೊತನ್ ತಗೋರಿ. ಹಗರ್ಕ ಹಗರ್ಕ ಈಚೆ ಕಡೆ ಕೈ ಮ್ಯಾಲೆ ಎತ್ತಿದಾರ ಸಿಕ್ಕ ಬಿಡ್ತೈತೆ ಅದ್ರ ಕೈಯಾಗ ನಿಂಬಿ ಕಾಯಿ, ಒಗದ್ ಬಿಡ್ರಿ ಹಿಂಗ್ ಹರದ ಒಗಿರಿ ಒಗಿರಿ ಮ್ಯಾಲೆ ಎತ್ರಿ ಈಚೆ ಕಡೆ ಕೈ. ಹಾ ಹಾ ಅಲ್ಲೇ ಐತ್ರಿ, ಹರಿದ್ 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 ಹೋಗಿರಿ ಕೆಳಗ, ನಾ ಅದನ್ನೆಲ್ಲ ಆರಿಸ್ಕೊತನಂತ. ಹಾ ಬಿತ್ತು ಬಿತ್ತ ಹಂಗಾರ ಇನ್ನೊಂದ್ ನಾಲ್ಕೈದು ಇನ್ನೊಂದ್ ನಾಲ್ಕೈದು ಹರಿದ್ ಹರಿದ್ ಹೋಗಿರಿ ಕಲೋಕರ ಲಗು ಲಗು. ಹಾ ಹಾ ಈಚೆ ಕಡೆ ಈಚೆ ಕಡೆ ಅದ ನೋಡ್ರಿ, ಬಹಳಷ್ಟು ಅದ ನೋಡ್ರಿ ಅಲ್ಲಿ, ಬಡ ಬಡ ಹಿಂಗ ಹರ್ಕೊಂಡ್ ಹರ್ಕೊಂಡ್ ಒಗದ್ ಬಿಡ್ರಿ, ನಾ ಹಿಡ್ಕೋತನಂತ. ಹಾ ಹಾ ಬೀಳಾಕತ್ತಾರಿ ಕಲೋಕರ, ಹಂಗ ಇನ್ನೊಂದ್ ನಾಲ್ಕೈದು ಇನ್ನೊಂದ್ ನಾಲ್ಕೈದು ಹರಿರಿ.
ಯವ್ವ ಇಲ್ಲಿ ಕೈ ಕಾಲು ಎಲ್ಲ ಅಳಗ್ಯಾಡಕತ್ತವು, ಈಕಿ ನೋಡಿದ್ರೆ ಇನ್ನೊಂದ್ ನಾಲ್ಕೈದು ಇನ್ನೊಂದ್ ನಾಲ್ಕೈದು ಅಂತ ಕೆಳಗ್ ನಿಂತ. ಯವ್ವ ಯವ್ವ ಒಳೆ ಹತ್ತೀನಿ ನಾನು, ಎಲ್ಲಿ ಬಿದ್ದು ಬೀಳ್ತೇನೆ ಅಂತೇಳಿ. ಯವ್ವ ಯವ್ವ ಬಿದ್ದಿದ್ರು ಮತ್ತೆ ನಡಾನ ಮುರಿತೈತೆ ನಂದು. ಯವ್ವ ನಾ ನಡ್ಕ ನಡಾ ಮುರ್ಕೊಂಡು ಮನ್ಯಾಗ ಬಿದ್ರೆ ನನ್ನ ಜೋಪಾನ್ ಮಾಡಾರ ಯಾರು? ನನ್ನ ಗಂಡ ಮನಿ ಬಿಟ್ಟು ಹೊರಗ ಹಾಕ್ತಾನ ನನ್ನ, ಗಿಡ ಹತ್ತಿ ನಡಾ ಮುರ್ಕೊಂಡ್ ಬಂದಿ ಅಂತೇಳಿ. ಯವ್ವ ಯವ್ವ ಏನ್ ಮಾಡ್ಲೆ ಯವ್ವ ನಾನು, ಅಳಗ್ಯಾಡಕತ್ತವು ಕಾಲೆಲ್ಲ.
ಕಲ್ಲೋಕರ ಏನ್ ನೋಡಾಕತ್ತೀರಿ? ಲಘು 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 ರೀ, ಎಲ್ಲ ಬರ್ತಾರ.
ಏವ ತಡಿ ಏವ, ಭೂಮಿ ಎಲ್ಲ ಅಳಗ್ಯಾಡ್ದಂಗ ಆಗಕತ್ತಿಲ್ಲ, ನೀ ನೋಡ್ರ ಲಗು ಲಗು ನಿಂತಿಯಲ್ಲ, ಇಲ್ಲಿ ನಿಂತಾಕ ಈಗ ನನಗ ಗೊತ್ತ ನನ್ನ ಸಂಕಟ. ಅಯ್ಯೋ ತಡಿ ಏವ, ಬಿದ್ದಿದ್ನಿ ಅಂದ್ರೆ ಏನ್ ಮಾಡ್ಲಿ ಲಗು ಲಗು ಅನ್ಕೊಂತ.
ಅಯ್ಯಯ್ಯ ನೀವ್ ಯಾಕೆ ಬೀಳ್ತೀರಿ ಕಲ್ಲವಕರ, ಹೆದರ್ಬೇಡ್ರಿ ನೀವು, ಮನಸ್ ಮಾಡ್ರಿ, ಬೀಳುದಿಲ್ಲ ಅಂತ ಅನ್ಕೋರಿ ಮನಸ್ನ್ಯಾಗ. ಮನಸ್ಸಿದ್ದರೆ ಮಾರ್ಗ ಕಲ್ಲವಕರ, ಏನಾಗುದಿಲ್ರಿ, ಬೀಳುದಿಲ್ಲ. ಎಂತೆಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲಿಂತ್ರ ಬಿದ್ರ ಏನಾಗಿರುದಿಲ್ರಿ, ಬದುಕು ಉಳಿದಿರ್ತಾರ. ಇನ್ನ ಈ ಜುಜುಬಿ ಗಿಡದ ಮೇಲಿಂತ್ರ ಬಿದ್ರ ನಿಮಗೆ ಏನಾರ ಆಕತೆ? ಏನಾಗುಲ್ರಿ, ನಾದನಿ ನಾದನ್ ತಗೋರಿ ಡೈರೆಕ್ಟ್. ಮನಸ್ಸಿದ್ದರೆ ಮಾರ್ಗ, ನೀವೆಲ್ಲ ಹಂಗ ಅನ್ಕೋಬೇಡ್ರಿ. ಹರಿರಿ ಇನ್ನೊಂದ್ ನಾಲ್ಕು ಹರಿರಿ.
ಆ ಕೆಳಗ್ ನಿಂತ್ಕೊಂಡು ಹೇಳ್ತೀವ ಮನಸ್ಸಿದ್ದರೆ ಮಾರ್ಗ ಅಂತೇಳಿ, ಮ್ಯಾಲ್ ಹತ್ತಿದಕ್ಕೆ ಗೊತ್ತಿಲ್ಲ ಮನಸ್ಸು ಮಂಗ್ಯಾನಂತ ಮನಸ್ಸು. ಇವ ಇವ ನಿನ್ನ ಮಾತು ಕೇಳಿ ಒಳೆ ಹತ್ತಿನ್ವ ನಾನು. ಹೆಂಗ್ ಇಳಿಲೆ ನಾನು? ಏ ಹಿಡಿಬಾರ, ಇಳಿತೇನೆ ಕೆಳಗ, ಇಳಿಸ್ಕೋಬಾರ ನನ್ನ.
ಅಯ್ಯೋ ಕಲ್ಲವಕರ, ಅಲ್ಲಿ ಮಠ ಹತ್ತೇ ಬಿಟ್ಟಿರಿ, ಒಂದ್ ಮೂರ ಮೂರ್ ಹರ್ದಿರಿ, ಎದಕ್ ಬರ್ತತ್ರಿ ಇದು? ಆ ಏನ್ ಅತ್ತಾಗೂ ಹತ್ತಲ್ಲ ಇತ್ತಾಗೂ ಹತ್ತಲ್ಲ, ಉಪ್ಪಿನಕಾಯಿ ಹಾಕಕ್ಕೂ ಆಗುಲ್ಲ ಎದಕ್ಕೂ ಆಗುಲ್ರಿ ಇವು. ಇನ್ನೊಂದ್ ಏಳೆಂಟು ಹರಿರಿ ಕಲವಕರ, ಇಳಿಸ್ಕೋತಾನಂತ ನಾನ ಕೈ ಹಿಡಿದ್ ಹಗರ್ಕ ಇಳಿಸ್ಕೋತೇನ್ರಿ ನಿಮ್ಮನ್ನ. ಇನ್ನೊಂದ್ ಏಳೆಂಟು ಹರಿರಿ, ಅಲ್ಲೇ ಬಾಜು ಅದ ನೋಡ್ರಿ, ತಾ ಕೈ ಮ್ಯಾಲ್ ಮಾಡ್ರಿ ಸಿಗ್ತಾವು. ಹರಿರಿ ಹರಿರಿ ಲಗುನ ಹರಿರಿ. ಮತ್ತ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅಂತೇಳಿ ಅನ್ನಿಸ್ತತ್ರಿ, ಎದಕ್ಕೂ ಹತ್ತುದಿಲ್ರಿ. ಒಂದ್ ಹದಿನೈದು ಇಪ್ಪತ್ತು ಇದು ನಿಂಬಿಕಾಯರ ಆದ್ರೆ ನನಗೊಂದ್ ಹತ್ತು ನಿಮಗೊಂದ್ ಹತ್ತು ಅಕ್ಕವ್ರಿ. ಅದಕ್ರಿ ಇವ್ ಮೂರ ಮೂರ್ ಅದಾವ್ರಿ, ಅಲ್ಲೇ ಮ್ಯಾಲ್ ಮಾಡ್ರಿ ಕೈ ಸಿಕ್ಕ ಸಿಗ್ತಾವು. ಭಾಳ ಅದ ನೋಡ್ರಿ, ಅಲ್ಲಿ ದೊಡ್ಡ ದೊಡ್ಡ ಅದಾವು. ಕೈ ಮ್ಯಾಲ್ ಮಾಡ್ರಿ ತಾಗ ಸಿಗ್ತಾವ ನೋಡ್ರಿ. ಹರಿರಿ ಹರಿರಿ.
ಇವ ಈಕಿ ಬಾಯಾಗನ ಸಗಣಿ ಹಾಕ್ಲಿ, ಈಕೇನ್ ಜೋಡಾದ್ಲ ನನಗ. ಈಕಿನ ಒಳೆ ಕರ್ಕೊಂಡು ಹೋದ್ನೇವ ನಾ ಊಟ ಮಾಡಕಂತೇಳಿ ಮನಿ ಓಪನಿಂಗಿಗೆ. ಅದಕ್ಕೆ ಅಂತಿದ್ಲೇವ ಪಾರಕ್ಕ, ಚಲೋ ಸೊಸಿ ಸಿಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕ ಕಲ್ಲವ್ವ ಅಂತೇಳಿ. ನಾನು ಏನ್ ಬಿಡ ಪಾರಕ್ಕ, ಹಂಗ್ಯಾಕ್ ಮಾತಾಡ್ತಿ, ನಿನ್ ಸೊಸಿಗೆ ಏನಾಗೈತೆ ಇವ ಬಂಗಾರದಂಗದಾಳ ಅಂತಿದ್ನಿ. ಈಕೆ ಬಂಗಾರಲ್ಲ ಯವ್ವ, ಈಕಿ ಯಾರ್ದರ ಜೀವ ತಿನ್ನಕಿಕಿ ಜೀವ ಹೊಕ್ಕತ್ತಂತೇಳಿ ಒದ್ದಾಡಕತ್ತೇನೆ ನಾನು. ಈಕಿಗೆ ನಿಂಬಿಕಾಯಿ ಇಂಪಾರ್ಟೆಂಟ್ ಆಗ್ಯಾವಲ್ಲ ಯವ್ವ. ಯವ್ವ ಯವ್ವ, ನಾನು ನೀನ್ ಹಂಗ ಕರ್ಕೊಂಡು ಹೋಗುದಿಲ್ಲಿಕಿ, ನಡಾ ಮುರಿಸ್ಕೊಂಡ ಕರ್ಕೊಂಡು ಹೊಕ್ಕಾಳ ಈಕಿ ಮನಿಗೆ ನನ್ನ.
ಕಲವಕರ ಕಲವಕರ ಆಚೆ ಕಡೆ ಐತ್ ನೋಡ್ರಿ, ಆಚೆ ಕಡೆ ನಿಮ್ದು ಎಡಗೈ ಮ್ಯಾಲ್ ಮಾಡ್ರಿ, ಬಲಗೈಲಿ ಈಚೆ ಕಡೆ ಕೊಂಬಿ ಹಿಡ್ಕೋರಿ. ಎಡಗೈ ಮ್ಯಾಲ್ ಮಾಡಿದ್ ಗುಟ್ಲೆ ಒಂದು ಮೂರ್ನಾಲ್ಕು ಅದ ನೋಡ್ರಿ ಜೋತ್ ಬಿದ್ದವು, ಅವು ಸಿಗ್ತಾವ ನೋಡ್ರಿ. ಹರಿರಿ ಒಂದ್ ಲಗುನ ಹರಿರಿ, ಇಲ್ಲ ಹಗರ್ಕ ಹಗರ್ಕರಿ, ಏನಾಗುಲ್ ತಗೋರಿ, ಬೀಳುದಿಲ್ಲ ನೀವು. ಎಷ್ಟು ಹೆದರ್ತೀರಿಪಾ ನೀವು ಕಲವಕರ, ಏನ್ ಆಗುಲ್ ತಗೋರಿ. ಗಿಡದ ಮೇಲಿಂತ್ರ ಬಿದ್ರ ಏನೇನೋ ಆಗುದಿಲ್ರಿ. ಎಷ್ಟು ಜನ ಗಿಡದ ಮ್ಯಾಲ ಹತ್ತಿ ಇಂಥ ಹಣ್ಣು ಇದೆಲ್ಲ ಹರಿತಾರ್ರಿ. ಆ ಬಿದ್ರವ್ರಿಗೆ ಏನಾರ ಆಕತನ್ರಿ? ನಿಮ್ಗೂ ಏನ್ ಆಗುದಿಲ್ರಿ. ಲಗುನ ಲಗುನ ಹರಿರಿ, ಮತ್ತವ್ರೆಲ್ಲ ಒಕ್ಕಾರ ಬರ್ತಾರ.
ಏ ತಡಿ ಏವ, ನಾನು ನಿನ್ ಮಂಗ್ಯಾನ್ ಮಾಡಿಯ ಮನ್ಷಾಳ್ ಮಾಡಿಯ? ಆ ನಾ ಏನ್ ಗಿಡ ಹತ್ತಿ ಎಕ್ಸ್ಪರ್ಟ್ ಅದ ನಾನು, ಏನ್ ಇದ ಕೆಲಸ ಮಾಡ್ತಾನೆ ಹೋಗ ಯವ್ವ. ನೀ ಏನು ಜೋಡಾದೆ ಯವ್ವ ನನಗ? ಯವ್ವ ನನ್ನ ಇಳಿಸ್ಕೊಬಾ ನೀನು ಹಗರ್ಕ, ನಾ ಕೆಳಗೆ ಇಳಿತೇನೆ, ನನಗಾಗುದಿಲ್ವಾ ಏನ ನಿಂಬಿಕಾಯಿ ಹರಿಯಾಕ? ಅಯ್ಯಯ್ಯ ಕಲ್ಲವಕ್ಕರ ಹಂಗನ್ಬೇಡ್ರಿ, ಕೈಗೆ ಬಂತು ಬಾಯಿಗೆ ಬರುದಿಲ್ಲ. ಮ್ಯಾಲ್ ಹತ್ತೆ ಬಿಟ್ರಿ. ಇನ್ನೊಂದ್ ಏಳೆಂಟು ಹರಿರಿ ಕಲವಕರ, ಇವು ಮೂರ ಅದಾವ್ರಿ ಕಲವಕರ, ಇನ್ ಏಳು ಹರಿದ್ ಬಿಡ್ರಿ, ಹತ್ತ ಆಗ್ಬಿಡ್ತಾವ. ನಿಮಗೈದು ನನಗೈದು ಅಕ್ಕವ್ರಿ. ಹಂಗನ್ಬೇಡ್ರಿ ಕಲವಕರ, ಅಲ್ಲೇ ಮುಂದಕ್ಕೆ ಮುಂದಕ್ಕೆ ಒಂದ್ ಈಟ ಮುಂದಕ್ಕೆ ಸರೀರಿ, ಏನ್ ಆಗುದಿಲ್ಲ ತಗೋರಿ. ಮುಂದಕ್ಕೆ ಸರದು ಇನ್ನೊಂದ್ ಏಳು ಹರಿದ್ ಬಿಡ್ರಿ.
ಏ ಯಾರ ನಿಂಬೆ ಗಿಡದಂತ ನಿಂತಾರೆ? ಏ ಯಾರವ್ರು?
ಅಯ್ಯಯ್ಯೋ ಕಲ್ಲವಕ್ಕಾರ ಎಲ್ಲವಕ್ಕಾರ ಬಂದ್ರಿ, ಓಡಿ ಬರ್ರಿ ಕಲ್ಲವಕ್ಕಾರ.
ಯಾವಕ್ಕೆ ಇಲ್ಲಿ ನಿಂತಿದ್ಲಲ್ಲ? ಅಲ್ಲ ನಿಂಬಿಕೆ ಹರ್ಕೊಳಕ್ ನಿಂತಿದ್ಲನ? ಕೆಳಗ್ ಬಿದ್ದಿದ್ದು ಆರಿಸ್ಕೊಳಕ ಯಾವಕ್ಕೆ ಇಲ್ಲಿ ನಿಂತಾಕಿ?
ಅಯ್ಯೋ ಈಕಿ ಹೆಣ ಎತ್ಲಿ ಓಡಿ ಹೋದ್ಲಲ್ಲ ಈಕಿ ನಾನು ಬಿಟ್ಟ. ನಾ ಮ್ಯಾಲ ಅದನಿ, ಈಕಿ ಮ್ಯಾಲ್ ನೋಡಿಳು ಅಂದ್ರೆ ಮುಗ್ದ ಹೊಕ್ಕತಿ ಮತ್ತೆ ನನ್ನ ಕತಿ. ನಾ ಗಿಡ ಹತ್ತಿ ಹರ್ಕೋಕತ್ತಿದ್ದನು. ಅಯ್ಯಯ್ಯೋ ದೇವ್ರೇ ದೇವ್ರೇ, ಹನುಮಪ್ಪ ಕೃಷ್ಣ ಪರಮಾತ್ಮ ಶಿವ ಎಲ್ಲ ದೇವ್ರೇ ಅಪ್ಪ ಯಪ್ಪ ಬೇಡ್ಕೋತ ನಿಮ್ಗೆ ಈಕಿ ಮ್ಯಾಲ್ ನೋಡ್ದಂಗೆ ಮಾಡ್ರಿ ಯಪ್ಪ. ದ್ಯಾಮವ್ವ ದುರ್ಗವ್ವ ಮರ್ಯವ್ವ ಉಡ್ಚವ್ವ ಎಲ್ಲವ್ವ ಯವ್ವ ಯವ್ವ ಈಕಿ ಮ್ಯಾಲ್ ನೋಡ್ದಂಗೆ ಮಾಡ್ರಿ ಯವ್ವ ಯವ್ವ. ನಾ ಈಕಿ ಕೈಯಾಗ ಸಿಗದಂಗೆ ಮಾಡ್ರಿ ಯವ್ವ, ನಿಮಗೆ ಬೇಡ್ಕೋತೇನ್ರಿ ಯವ್ವ.
ಯಾವಕ್ಕೆ ಓಡಿ ಹೋದ್ಲಲ್ಲ? ಕಲ್ಲು ಒಗದ ಹರಿಯಾಕತ್ತಿದ್ಲನ? ಹೌದು, ಕಲ್ಲು ಬಿದ್ದ ಇಲ್ಲಿ. ಯಾವಕ್ಕೆ ಬಿಡಾಡಿ ಓಡಿ ಹೋದಾಕಿ? ಮುಂದಕ್ಕೆ ಹೋಗಿ ನೋಡ್ತಂತಡಿ ಯಾವಕ್ಕೆ ದಾಳ.
ಯವ್ವ ಯವ್ವ ನೋಡ್ಲಿಲ್ಲ ಯವ್ವ, ಈಗ ಹಂಗೆ ಇಳಿಲ್ಲ ಯವ್ವ ಈ ಗಿಡದ ಮ್ಯಾಲಿಂತ್ರ. ಯವ್ವ ಊರ್ ಬಿಡಾಡಿ ಸೋಗಲಾಡಿ, ಅದಕ್ಕಂತಾಳ ಪಾರಕ್ಕ ಸೋಗಲಾಡಿ ಅಂತೇಳಿ ಹಗರಿಲ್ಲ ಯವ್ವ ಪಾರಕ್ಕನು ಸಸಿ ಹಚ್ಚು ಮಠ ಹತ್ತಿಸ್ ನನ್ನ ತಾ ಓಡಿ ಹೋದ್ಲು. ಹೆಂಗ್ ಇಳಿಲೆ ಯವ್ವ ನಾನು? ಯಪ್ಪ ದೇವ್ರೆ ನೀವ ಕಾಪಾಡ್ಬೇಕ ನನ್ನ. ಯವ್ವ ಯವ್ವ ಹೆಂಗ್ ಇಳಿಲೆ ನಾನು? ಅಯ್ಯಯ್ಯ ನನ್ನ ನಡ ಮುರಿತ ಯವ್ವ, ಹೋತ್ರೇ ಹೋತು ನನ್ನ ನಡ ಹೋತ ಯವ್ವ, ಬಿದ್ನೆ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.